ನೋಡಿ, ಒಂದೇ ಪ್ಯಾನಲ್ ಒಂದೇ ಬ್ಯಾಟ್ರಿಲಿ ಎರಡು camera ಯೂಸ್ ಮಾಡ್ತಾ ಇದೀನಿ ಸ್ನೇಹಿತರೆ.
Start four G mode.
Night ಕೂಡ ಕಲರ್ ವಿಷನ್ ಇದು ಕೂಡ ಸ್ನೇಹಿತರೆ, ನೈಟ್ ಏನ್ ಡೇ ಕಾಣ್ತಿದೆ. ಈ ಬ್ಯಾಟ್ರಿ ಕಂಪ್ಲೀಟ್ ನಮ್ಮ ಎರಡು camera ಒಂದು ಫೋರ್ ಫೈವ್ ಡೇಸ್ ಆರಾಮಾಗಿ ಓಡುತ್ತೆ ಸ್ನೇಹಿತರೆ. ಕೆಲವೊಂದು ಟೈಮು ಇಲ್ಲಿಗಲ್ ಆಕ್ಟಿವಿಟೀಸ್ ಎಲ್ಲ ಆಗ್ತಾ ಇರುತ್ತೆ. ಬಡ್ಜೆಟ್ ಕೂಡ ನಿಮಗೆ ಅದೇರಲ್ಲೇ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಷ್ಟೇನೆ. ಒನ್ ಇಯರ್ ಕಂಪ್ನಿ ವಾರಂಟಿ, ಈಗ ಇನ್ನು ಮತ್ತೆ ಒಂದು ವರ್ಷ ನನ್ನ ಕಂಪ್ನಿಯಿಂದ ನಿಮ್ಗೆ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ ಸ್ನೇಹಿತರೆ ವಾರಂಟಿ, ಎಕ್ಸ್ಟೆಂಡೆಡ್ ವಾರಂಟಿ ಅಂತ ಒನ್ ಇಯರ್ ಕೊಡ್ತಾ ಇದ್ದೀನಿ. Hightech C C ಟಿವಿಯಿಂದ ಇವತ್ತು ಹೊಸ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡ್ತಾ ಇದೀವಿ. ಏನಂದ್ರೆ ನೀವು ಇಷ್ಟು ದಿನ ಕೇಳ್ತಾ ಇದ್ರಿ ನಮಗೆ ಒಂದು camera ಹಾಕಿರ್ತೀವಿ, ಫ್ರಂಟಿಂದ ಬಂದ್ರೆ ಬ್ಯಾಕ್ ಸೈಡಿಂದ ಕಳ್ತನ ಮಾಡ್ಕೊಂಡು ಹೋಗ್ಬೋದು ಅಂತ. ಇಲ್ಲ ನಿಮ್ಗೆ ಅಕ್ಸೆಸ್ ಕೂಡ ಫ್ರಂಟ್ ನೋಡ್ತಾ ಇದ್ರಿ, ಹಿಂದೆ ಏನಾಗ್ತಾ ಇದೆ ರೊಟೇಟ್ ಮಾಡೋದು ನೋಡ್ಬೇಕಾಗಿತ್ತು. ಅದಕ್ಕೋಸ್ಕರ ಒಂದೇ ಪ್ಯಾನಲ್ ಅಲ್ಲಿ ಒಂದೇ ಬ್ಯಾಟ್ರಿನಲ್ಲಿ ಎರಡು camera ರನ್ ಮಾಡೋ ಅಂತ ಒಂದು ಒಳ್ಳೆ ಪ್ರಾಡಕ್ಟ್ನ ಇವತ್ತು ತಂದಿದ್ದೀವಿ ಸ್ನೇಹಿತರೆ. ಬನ್ನಿ ನೋಡೋಣ.
The network is connecting.
ಏನ್ ನೀವು ನೋಡ್ತಾ ಇದ್ದೀರಲ್ಲ, ಪ್ಯಾನಲ್ ಬಂದು ನಮ್ದು ಒಂದು ಸೆವೆಂಟಿ ವ್ಯಾಟ್ಸ್ ಇಂದು ಪ್ಯಾನಲ್ ನ ಯೂಸ್ ಮಾಡಿದೀವಿ ಇದರಲ್ಲಿ. ಮತ್ತೆ ಒಂದು ಬ್ಯಾಟ್ರಿ ಯೂಸ್ ಮಾಡ್ಕೊಂಡಿದೀವಿ ಸ್ನೇಹಿತರೆ, ಲಿಥಿಯಂ ಬ್ಯಾಟ್ರಿ ಸ್ನೇಹಿತರೆ. ಇದು ತ್ರೀ ಫೋರ್ ಡೇಸ್ ಬ್ಯಾಕಪ್ಗೋಸ್ಕರ. ಇನ್ ಕೇಸ್ ನಿಮ್ ಮಳೆ ಬಂದು ಕೇಳ್ತಾ ಇದ್ರೆ ಅದು ಕೂಡ ನೀವು ಮಳೆ ಬರುತ್ತೆ, ಮಳೆ ಬಂದಾಗ ನಮ್ಮ ಬ್ಯಾಟ್ರಿ ನಮ್ಮ camera ವರ್ಕ್ ಆಗುತ್ತಾ ಅಂತ. ಸೊ ಒಂದು ದೊಡ್ಡ ಬ್ಯಾಟ್ರಿ ಕೂಡ ಯೂಸ್ ಮಾಡಿದೀನಿ ಸ್ನೇಹಿತರೆ. ಜೊತೆಗೆ ನಮ್ದು ಏನು ಕ್ಯಾಮ್ರಾಸ್ ನೀವು ಟೂ ವೇ ಆಡಿಯೋ ಸಿಸ್ಟಮ್ದು ಸೋಲಾರ್ camera ನೋಡಿರೋ ಅದೇ ಕ್ಯಾಮ್ರಾನು ಕೂಡ ಇದ್ಲು ಯೂಸ್ ಮಾಡಿದೀನಿ ಸ್ನೇಹಿತರೆ. ಏನು ಒಂದು ಹೊಸ ವಿಶೇಷತೆ ಇದ್ರಲ್ಲಿ ಐತೆ ಅಂದ್ರೆ ನಿಮ್ಗೆ ನೋಡಿ, ಒಂದೇ ಪ್ಯಾನಲ್ ಒಂದೇ ಬ್ಯಾಟ್ರಿಲಿ ಎರಡು camera ಯೂಸ್ ಮಾಡ್ತಾ ಇದೀನಿ ಸ್ನೇಹಿತರೆ. ಬಡ್ಜೆಟ್ ಕೂಡ ನಿಮ್ಗೆ ಅದೇರಲ್ಲೇ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಷ್ಟೇನೆ. ಅಷ್ಟರಲ್ಲೇ ನಿಮ್ಗೆ ಎರಡು camera ವರ್ಕ್ ಆಗಂತ ಒಂದು ಹೊಸ ಟೆಕ್ನಾಲಜಿನ ತಮ್ಮಂದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೀವು ಎಲ್ಲ ಕಡೆ ನೋಡಿರ್ತೀರ ಸ್ನೇಹಿತರೆ, ನಮ್ಮ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಮತ್ತೆ ನಾವು ಸೋಲಾರ್ ಪವರ್ನ ಜನರೇಟ್ ಮಾಡಕ್ಕೆ ಯೂಸ್ ಮಾಡ್ತಕ್ಕಂಥ ಸೆಮಿ ಇಂಟಿಗ್ರೇಟೆಡ್ ಪ್ಯಾನಲ್ಸ್ ಅಂತ ಕರಿತೀವಿ ನಾವು. ಬೆಳಕಿದ್ರು ಕೂಡ ಚಾರ್ಜ್ ಆಗ್ತದೆ ಸ್ನೇಹಿತರೆ, ಅದನ್ನ ನೋಡಿರ್ಬೋದು ನೀವು ಆಲ್ರೆಡಿ ನೀವು ಸ್ನೇಹಿತರೆ. ಇದು ನಿಮ್ಗೆ ಬೆಳಗ್ಗೆ ಒಂದು ಆರರಿಂದ ಏಳು ಗಂಟೆಗೆ ಏನು ಸೂರ್ಯನ ಕಿರಣ ಹುಟ್ಟಿದ ತಕ್ಷಣ ನಮ್ದು ಪ್ಯಾನಲ್ ಚಾರ್ಜ್ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಗೈನ್ ಸಂಜೆ ಆರು ಗಂಟೆವರೆಗೂ ಕೂಡ ಚಾರ್ಜ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಒಂದು ಒಳ್ಳೆ ದೊಡ್ಡ ಬ್ಯಾಟ್ರಿ ಯೂಸ್ ಮಾಡೋದ್ರಿಂದ ನಾನು ಟೂ ತ್ರೀ ಅವರ್ಸ್ ಅಲ್ಲೇ ಫುಲ್ ಚಾರ್ಜ್ ಆಗುತ್ತೆ ಸ್ನೇಹಿತರೆ. ಈ ಬ್ಯಾಟ್ರಿ ಕಂಪ್ಲೀಟ್ ನಮ್ಮ ಎರಡು camera ಒಂದು ಫೋರ್ ಫೈವ್ ಡೇಸ್ ಆರಾಮಾಗಿ ಓಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನ ರೆಡಿ ಮಾಡಿರೋಂಥ ಪ್ಯಾನಲ್ಸ್. ಹೊಸ ಹೊಸ ತಂತ್ರಜ್ಞಾನದಿಂದ ಜನ ಉಪಯೋಗಿಸ್ಕೊಂತ ಇದ್ದಾರೆ. ಅದೇ ರೀತಿ ನಮ್ ಸಿ ಸಿ ಕ್ಯಾಮ್ರಾನು ಒಂದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಏನು ಅಂದ್ರೆ ತೋಟದಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರಾ, ಮತ್ತೆ ತೋಟದಲ್ಲಿ ಯಾವ್ದೋ ಒಂದು ಬೇಕಾಗಿರೋ ವಸ್ತುಗಳು ಇಕ್ಕಿರ್ತೀರಾ. ತೋಟ ಅಂತಾನೆ ಹೇಳಕ್ ಹೋಗಲ್ಲ ನಾನು ಪದೇ ಪದೇ, ಎಲ್ಲಾ ಜಾಗದಲ್ಲೂ ಅವಶ್ಯಕತೆ ಇರೋ ಅಂತದ್ದು ಒಂದು ಕ್ಯಾ ಒಂದು ವಸ್ತು ಅಂದ್ರೆ ಸಿ ಸಿ camera ಸರ್. ಏನೇ ಆದ್ರೂ ಏನೇ ಹೋದ್ರು ಚೆಕ್ ಮಾಡ್ಕೊಂಡು ನೀವು ಒಂದು ವಿಡಿಯೋ ಔಟ್ಪುಟ್ ಏನು ಸೆಕ್ಯೂರಿಟಿ ಮಾಡೋ ಕೆಲಸನ ನಮ್ camera ಅಷ್ಟು ಹತ್ತು ಪಟ್ಟು ಹೆಚ್ಚು ಕೆಲಸ ಮಾಡುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ. ನಿಮ್ಗೆ ಈ ಕ್ಯಾಮ್ರಾದಲ್ಲಿ ಏನ್ ಸ್ಪೆಷಾಲಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೋಡಿ ಸ್ನೇಹಿತರೆ, ಒಂದೇ ಪ್ಯಾನಲ್. ಇಷ್ಟ ದಿನ ನೀವು ಕೇಳ್ತಿದ್ದೆ ಒಂದು ನಮ್ಗೆ ಫ್ರಂಟ್ ವ್ಯೂ ಬಂದಾಗ ಬ್ಯಾಕ್ ಸೈಡ್ ಏನಾದ್ರು ಯಾರಾದ್ರು ಬಂದು ಕಳ್ಳ ಕಿತ್ಕೊಂಡು ಹೋಗ್ಬೋದು ಈ ತರ ಏನಾದ್ರು ಹೇಳ್ತೀರಿ ನೀವು. ಅದಕ್ಕೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ನಾನು ಜಿ ಪಿ ಎಸ್ ಕ್ಯಾಮ್ರಾನು ಕೂಡ ಕೊಟ್ಟಿದ್ದೆ. ಜಿ ಪಿ ಎಸ್ ಕೊಟ್ಟರು ನಾನು ಏನ್ ಹೇಳಿದ್ರು, ಮತ್ತೆ ನನ್ಗೆ ವಿಡಿಯೋನೇ ಬೇಕು ಅಂತ ಹೇಳಿದ್ದಕ್ಕೆ ನಾವು ಒಂದೇ ಪ್ಯಾನಲ್ ಅಲ್ಲಿ ಬೋತ್ ಟೂ ಕ್ಯಾಮ್ರಾಸ್ ಕೂಡ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಇರುತ್ತೆ. ನಿಮ್ಗೆ ಯಾವ ಕಡೆ ಬೇಕೋ ರೊಟೇಷನ್ ಮಾಡ್ಕೊಬೋದು. ಒಂದಲ್ಲ ಅಂತ ಎರಡು camera ಕೊಡ್ತಾ ಇದ್ದೀವಿ ಸ್ನೇಹಿತರೆ ನಿಮ್ಗೆ. ನೋಡಿ, ಹಿಂದೆಯಿಂದ ಬರ್ತಿದ್ರಿ ಅಂತಿದ್ರಿ. ಸೊ ಅದಕ್ಕೋಸ್ಕರ ಎರಡು ಆಂಗಲಲ್ಲೂ ನೀವು ಫಿಟ್ ಮಾಡ್ಕೊಬೋದು ಸ್ನೇಹಿತರೆ. ಇದ್ರ ಜೊತೆಗೆ ಇದ್ರ ಜೊತೆಗೆ ಇನ್ನೂ ಎರಡು ಲೈಟ್ ಕೂಡ ನೀವು ಆಡ್ ಮಾಡ್ಬೋದು ಸ್ನೇಹಿತರೆ. ಅದು ಲೈಟ್ ಕೂಡ ಬೇಕಾದ್ರೆ ಆಪ್ಷನ್ ಅಲ್ಲಿ ಬಿಟ್ಟಿದ್ದೀವಿ ಇದ್ರಲ್ಲೇ ಪ್ಯಾನಲ್ ಅಲ್ಲೇನೆ. ಇದೇ ಪ್ಯಾನಲ್ ಸಾಕು, ಇದೇ ಬ್ಯಾಟ್ರಿ ಸಾಕು ಸ್ನೇಹಿತರೆ. ಅದರಲ್ಲೇನೆ ಎರಡು ಲೈಟ್ ಕೂಡ ನೀವು ಎಕ್ಸ್ಟ್ರಾ ಇನ್ಸ್ಟಾಲ್ ಮಾಡ್ಕೊಬೋದು. ತೋಟದ ಹತ್ರ ರಾತ್ರಿ ಹೊತ್ತು ಓಡಾಡೋಕ್ಕೆಲ್ಲ ಬೇಕಾಗ್ತದೆ ನಿಮ್ಗೆ, ಅದನ್ನು ಕೂಡ ಇದರಲ್ಲೇ ಉಪಯೋಗಿಸ್ಕೊಬೋದು ಸ್ನೇಹಿತರೆ. ಮತ್ತೆ ಇದರಿಂದ ಇನ್ನೂ ಉಪಯೋಗ ಏನಂದ್ರೆ, ಕೆಲವೊಂದು ಟೈಮು ಯಾವುದೋ ಒಂದು ಆಕ್ಟಿವಿಟೀಸ್, ಇಲ್ಲಿಗಲ್ ಆಕ್ಟಿವಿಟೀಸ್ ಎಲ್ಲ ಆಗ್ತಾ ಇರುತ್ತೆ. ಅದನ್ನ ನೀವು ಒಂದು ಕಂಪ್ಲೇಂಟ್ ಕೊಡಕ್ ಹೋದಾಗ ಬಾಯಲ್ಲಿ ಹೇಳೋದಕ್ಕಿಂತ ಒಂದು ಪ್ರೂಫ್ ಆಗಿ ವಿಡಿಯೋ ಔಟ್ಪುಟ್ನ ತಗೊಂಡು ಡೌನ್ಲೋಡ್ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟಾಗ ಪೊಲೀಸರಿಗೂ ಕೂಡ ಅನುಕೂಲ ಆಗುತ್ತೆ ಒಂದು ಥೆಫ್ಟ್ನ ಕಂಡುಹಿಡಿಯೋದಕ್ಕೆ. ಅದರಿಂದ ನಮ್ಮ camera ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ ನೀವು. ಸ್ನೇಹಿತರೆ ನೋಡಿ, ನೈಟ್ ಟೈಮು ನಿಮಗೆ ಡೌಟ್ ಇರುತ್ತೆ ಯಾವ ಥರ ಕಾಣುತ್ತೆ ಅಂತ. ನೀವು ಆಲ್ರೆಡಿ ನಮ್ದು ಹಳೆ ಕ್ಯಾಮ್ರಾಸಲ್ಲೆಲ್ಲ ನೋಡಿರ್ತೀರಾ. ನೈಟ್ ಕೂಡ ಕಲರ್ ವಿಷನ್ ಇದು ಕೂಡ ಸ್ನೇಹಿತರೆ. ನೈಟ್ ಏನ್ ಡೇ ಕಾಣ್ತಿದೆ ಅದೇ ವಿಷನ್ ನಿಮ್ಗೆ ನೈಟ್ ಕೂಡ ಕಾಣಿಸುತ್ತೆ ಸ್ನೇಹಿತರೆ. ಸೊ ನಮ್ಮ ಕ್ಯಾಮ್ರಾದಲ್ಲಿ ನೋಡಿದೀರಾ ಆಲ್ರೆಡಿ ಅರೆ ಎಲ್ ಇ ಡಿಸ್ ಇದೆ. ಇದಕ್ಕೆ ಎಕ್ಸ್ಟ್ರಾ ಲೈಟ್ಸ್ ಕೂಡ ಆಡ್ ಮಾಡ್ಬೋದು ಅಂತ ಹೇಳಿದೀನಿ ಸ್ನೇಹಿತರೆ ನಿಮ್ಗೆ. ಇದರಲ್ಲೇ ನೋಡಿ ಅರೆ ಎಲ್ ಇ ಡಿಸ್ ಇದೆ ನಮ್ದು. ಇನ್ಫ್ರಾರೆಡ್ ಅಲ್ಲಿ ನಿಮ್ಗೆ day and night auto sense ಆಗುತ್ತೆ. ಹಂಗಾಗಿ ನಿಮ್ಗೆ ನೈಟ್ ಕೂಡ ಕಲರ್ ಆಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಇನ್ನೂ ಎಕ್ಸ್ಟ್ರಾ ಲೈಟ್ ಬೇಕಂದ್ರೂ ನಮ್ಗೆ ಇದೇ ಪ್ಯಾನಲ್ ಇದೇ ಬ್ಯಾಟ್ರಿಗೆ ಆಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ ನಮ್ದು ಇನ್ನು ಹಳೆ ಓಲ್ಡ್ ಮಾಡೆಲ್ ಕ್ಯಾಮ್ರಾಸ್ ಅಲ್ಲಿ ನೀವು ನೋಡ್ತಾ ಇದ್ರಿ, ಮೋಷನ್ ಡಿಟೆಕ್ಷನ್ ರೆಕಾರ್ಡಿಂಗ್ ಮಾತ್ರ ನಾವು ಕೊಡ್ತಾ ಇದ್ವಿ. ಎಬೋ ಏಯ್ಟಿ ಪರ್ಸೆಂಟ್ ಚಾರ್ಜ್ ಇದ್ದಾಗ ಮಾತ್ರ ನಾವು ಕಂಟಿನ್ಯೂಸ್ ರೆಕಾರ್ಡಿಂಗ್ನ ಕೊಡ್ಬೋದಾಗಿತ್ತು. Because ನಾವು ಅದರಲ್ಲಿ ಒಂದು ಟ್ವೆಂಟಿ ತೌಸಂಡ್ ಎಮ್ ಎಚ್ ಬ್ಯಾಟ್ರಿನ ಮಾತ್ರ ಯೂಸ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂದ್ಬಿಟ್ಟು ಕಂಟಿನ್ಯೂಸ್ ರೆಕಾರ್ಡಿಂಗ್ ಆಗುತ್ತೆ ಸ್ನೇಹಿತರೆ. ಯಾವುದೇ ಆದಂಥ motion detection above eighty percent below eighty percent ಇದ್ದಾಗ ಚಾರ್ಜ್ ಆಗಲ್ಲ, ರೆಕಾರ್ಡ್ ಆಗೋದಿಲ್ಲ. ಕಂಟಿನ್ಯೂಸ್ ಯಾವಾಗಲೂ ಕೂಡ ನಮ್ಮ ಬ್ಯಾಟ್ರಿಯಲ್ಲಿ ಟೆನ್ ಪರ್ಸೆಂಟ್ ಚಾರ್ಜ್ ಇರೋವರೆಗೂ ಕೂಡ ಕಂಟಿನ್ಯೂಸ್ ರೆಕಾರ್ಡ್ನೇ ನೋಡ್ಬೋದು ಸ್ನೇಹಿತರೆ ನೀವು. ಇದನ್ನ ಮೊಬೈಲಲ್ಲೇ ನೀವು ಪ್ಲೇಬ್ಯಾಕ್ ಮಾಡಿ ನೋಡ್ಬೋದು, ಮತ್ತೆ ಅದರಲ್ಲೇ ಡೌನ್ಲೋಡ್ ಮಾಡ್ಕೊಂಡು ನೀವು ಫೈಲ್ನ ಸೇವ್ ಮಾಡ್ಕೊಂಡು ಮತ್ತೆ ಶೇರ್ ಮಾಡ್ಕೊಬೋದು ಸ್ನೇಹಿತರೆ ನೀವು. ನಮ್ಮ camera ಎಲ್ಲ ಯೂಸ್ ಮಾಡಿರ್ತೀರ ನೀವು, ಅದ್ರ ಜೊತೆಗೆ ಇದು ಏನಿಲ್ಲ, ಸೇಮ್ ಅಪ್ಲಿಕೇಶನು ಅದರನ್ನೇ ಆಡ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ನೀವು ಒಂದು ಫೋನ್ ಅಲ್ಲ ಹತ್ತು ಫೋನ್ವರೆಗೂ ಎಲ್ಲೇ ಇದ್ರೂ ಕೂಡ ನಮ್ಮ ದೇಶ ಅಲ್ಲ ಅಂದ್ರೂ ದುಬೈಲಿ ಕೂತ್ಕೊಂಡು ನೋಡ್ಬೋದು ಸ್ನೇಹಿತರೆ, ವಾಚ್ ಮಾಡ್ಬೋದು. ಅಲ್ಲಿ ಕೂತ್ಕೊಂಡು ಮಾತಾಡಿದ್ದು ಇಲ್ಲಿ ಕೂಡ ಕೇಳಿಸುತ್ತೆ, ಇಲ್ಲಿ ಮಾತಾಡಿದ್ದು ಅಲ್ಲಿ ಕೂಡ ಕೇಳಿಸುತ್ತೆ ಸ್ನೇಹಿತರೆ. ಇನ್ಸ್ಟಾಲೇಷನ್ ಮತ್ತೆ ಸರ್ವಿಸ್ ಅಂತ ಬಂದಾಗ ನಾವು ನಿಮ್ಮ ಜೊತೆ ಇದ್ದೀವಿ. ತುಂಬಾ ಕ್ಯಾಮ್ರಾಸ್ ನೀವು ಆಲ್ರೆಡಿ ಬೈ ಮಾಡಿದ್ದೀರಾ, ನಮ್ಮನ್ನು ಚೆನ್ನಾಗಿ ಬೆಳೆಸಿದ್ದೀರಾ. ಅದೇ ಕಾರಣಕ್ಕೋಸ್ಕರ ಮತ್ತೆ ನಾವು ಹೊಸ ಕ್ಯಾಮ್ರಾನು ಕೂಡ ಕೊಡ್ತಾ ಇದೀವಿ ನಿಮಗೆ. ಸೇಮ್ ಯಾವ ಥರ ಇತ್ತು ಹಳೇದು ನಮ್ಮದು all over Karnataka service, again ಅದನ್ನೇ ಕೂಡ ಕಂಟಿನ್ಯೂ ಮಾಡ್ತಾ ಇದೀವಿ ಸ್ನೇಹಿತರೆ. ನೀವು ಎಲ್ಲೇ ಇದ್ರೂ ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಫೋನ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ, ಕಂಪ್ಲೀಟ್ ವಿಡಿಯೋ ಔಟ್ಪುಟ್ ಡೀಟೇಲ್ಸ್ ಸಿಗುತ್ತೆ ಸ್ನೇಹಿತರೆ. ಅದಾದ್ಮೇಲೆ ನೀವು ಬುಕ್ ಮಾಡಿ ಸ್ನೇಹಿತರೆ. ಬುಕ್ ಮಾಡಿ ಟೂ ಟು ತ್ರೀ ಡೇಸಲ್ಲಿ ನಮ್ಮ ಟೆಕ್ನಿಷಿಯನ್ಸ್ನ ಅಲಾಟ್ ಮಾಡ್ತೀವಿ. ಬಂದ್ಬಿಟ್ಟು ಅವರೇ ನಿಮ್ಮ ಸೈಟಲ್ಲಿ ನಿಂತ್ಕೊಂಡು ಇನ್ಸ್ಟಾಲ್ ಮಾಡಿ ನಿಮಗೆ ಗೈಡೆನ್ಸ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಮತ್ತು ನೀವು ಕೇಳ್ಬೋದು ಮತ್ತೆ ಇನ್ನೊಂದು ಕ್ವಶನು, ವಾರಂಟಿ ಏನಿದ್ರದು ಅಂತ ಸ್ನೇಹಿತರೆ. ಇದಕ್ಕೆ ನಾನು ಟೂ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. One year company warranty, again ಮತ್ತೆ ಒಂದು ವರ್ಷ ನನ್ನ ಕಂಪ್ನಿಯಿಂದ ನಿಮಗೆ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ ಸ್ನೇಹಿತರೆ ವಾರಂಟಿ, ಎಕ್ಸ್ಟೆಂಡೆಡ್ ವಾರಂಟಿ ಅಂತ ಒನ್ ಇಯರ್ ಕೊಡ್ತಾ ಇದ್ದೀನಿ.